ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಪೊಲೀಸ್ ಹುತಾತ್ಮರ ದಿನಾಚರಣೆ ಇಂದು ನಗರದ ಡಿಆರ್ ಕವಾಯತು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು Prabhavati, SP doctor Kavitha, ASP Shashidhar, ADC Javaregowda, ಅರಣ್ಯಾಧಿಕಾರಿ ಭಾಸ್ಕರ್ ಬಿ, ಪತ್ರಕರ್ತ ಜಿ ಬಂಗಾರು ಸೇರಿ ಇನ್ನಿತರರು ಗಣ್ಯರು ಹುತಾತ್ಮರನ್ನ ಪುಷ್ಪಗುಚ್ಛ ನೀಡಿ ಮೂಲಕ ಗೌರವಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನ್ಯಾಯಾಧೀಶರು ಜಿ ಪ್ರಭಾವತಿ ಅವರು ಪೊಲೀಸ್ ಇಲಾಖೆ ಕಾರ್ಯವೈಖರಿಯನ್ನ ಶ್ಲಾಘಿಸಿದ ಅವರು, ಜನರನ್ನ ನೆಮ್ಮದಿಯ ಜೀವನ ಸಾಗಿಸಲು ಪೊಲೀಸರ ಕೊಡುಗೆ ಅನನ್ಯವಾದದ್ದು. ಜನರ ಜೀವನ ಮತ್ತು ಆಸ್ತಿ ಪಾಸ್ತಿ ರಕ್ಷಣೆ ಹಾಗೂ ದೇಶದ ರಕ್ಷಣೆಗೆ ಪ್ರತಿ ನಿಮಿಷಕ್ಕೂ ಕಾಲ್ತುದಿಯಲ್ಲಿ ನಿಂತು ಕಾರ್ಯನಿರ್ವಹಿಸುತ್ತಿರುವುದನ್ನು ಸ್ಮರಿಸಬೇಕಾದ ಸಂದರ್ಭ ಎಂದಿದ್ದಾರೆ. ಹುತಾತ್ಮರ ಬಲಿದಾನ ನೆನಪಿಸಿಕೊಳ್ಳುವ ಮೂಲಕ ಅವರನ್ನು ನಾವೆಲ್ಲರೂ ಕೂಡ ಕೊಡುತ್ತಿರುವ ಕೃತಜ್ಞತೆ ಇದು ನಮ್ಮ ಕರ್ತವ್ಯ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮೂರು ಸುತ್ತು ಗುಂಡು ಹಾರಿಸುವ ಮೂಲಕ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಂದ ಹುತಾತ್ಮರನ್ನ ಗೌರವ ಅರ್ಪಿಸಲಾಗಿದೆ. ವರದಿ ಪುನೀತ್ ಹೊನ್ನೂರು.
ಸಲ್ಯೂಟ್ ಬಂಗಾರಣ್ಣ, ಸಲ್ಯೂಟ್ ಹೊಡಿಬೇಕು. Good, very good. ನೋಡಿದ್ರೆ.
ಬಂದೂಕು ಪಡೆ ಹಾರಿಸಿ, ಹಾರಿಸಿ, ಬಂದೂಕು ಪಡೆ ಹಾರಿಸಿ.
ಗೌರವ ವಂದನೆ ಸ್ವೀಕರಿಸಬೇಕಂತೇಳಿ ನಮ್ಮ ಮಾನ್ಯ ಶ್ರೀಮತಿ ಪ್ರಭಾವತಿ ಜಿ, ಗೌರವಾನ್ವಿತ ಜಿಲ್ಲಾ.
ಸಿಬ್ಬಂದಿಗಳನ್ನು ನೆನಪು ಮಾಡ್ಕೊಳ್ಳೋವಂಥ ಒಂದು ದಿನ ಮತ್ತು ಈ ಸಮಯ ಇದು ಇತಿಹಾಸದಲ್ಲೇ ಒಂದು ರೀತಿಯಲ್ಲಿ ಇರಬೇಕು ಅನ್ನೋ ದಿನಗಳ ಕಾಲ ನಾವು ಅವರ ಬಗ್ಗೆ ಯೋಚನೆ ಮಾಡಿ ಬಿಡುವಂಥದ್ದಲ್ಲ. ಯಾಕೆಂದರೆ ಇಲ್ಲಿ ಚಾಮರಾಜನಗರದಲ್ಲಿ ತುಂಬ ರೀತಿಯಲ್ಲಿ ನೋಡಿದ್ರೆ ಇಲ್ಲಿ ದೊಡ್ಡ ಫಾರೆಸ್ಟ್ ಇದೆ, ಅರಣ್ಯ ಇದೆ, ಮತ್ತು ಅದರಲ್ಲಿ ಇರುವಂಥ ವನ್ಯ ಮೃಗಗಳು ಅವನ್ನೆಲ್ಲ ಕಾಪಾಡೋ ಒಂದು ಜವಾಬ್ದಾರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಮತ್ತು ನಾಡಿನಲ್ಲಿ ಕಷ್ಟ ಸುಖಗಳು ಮತ್ತು ಸಮಸ್ಯೆಯಲ್ಲಿರುವಂಥ ವ್ಯಕ್ತಿಗಳನ್ನು ಕಾಪಾಡುವಂಥ ಒಂದು ಇಲಾಖೆ ಅಂದರೆ ಪೊಲೀಸ್ ಇಲಾಖೆ. ಸೊ ಈ ಇಲಾಖೆಯಲ್ಲಿ ಹೋದ ತಿಂಗಳಲ್ಲಿ ಅಷ್ಟೇ ನಾವು ಫಾರೆಸ್ಟ್ ಇಲಾಖೆಯಲ್ಲಿ ನಾವು ಈ ಒಂದು ಹುತಾತ್ಮರ ದಿನಾಚರಣೆಯನ್ನು ಮಾಡಿದ್ವಿ. ಈ ದಿವಸ ಈ ಹೊತ್ತು ಈ ಪೊಲೀಸ್ ಇಲಾಖೆಯಲ್ಲಿ ನಾವು ಮಾಡುವಂಥವರಾಗಿದ್ದೇವೆ. ಈಗ ಪೊಲೀಸರ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ರಕ್ಷಣೆ ಮಾಡುವ ಸಲುವಾಗಿ ಹೋರಾಡಿ ತಮ್ಮ ಜೀವನ ತ್ಯಾಗ ಮಾಡಿದ ಪೊಲೀಸರಿಗೆ ಕಾಶ್ಮೀರದಿಂದ ಕನ್ಯಾಕುಮಾರಿ ವರೆಗೆ ಈ ದಿನ ಗೌರವ ನಮನ ಸಲ್ಲಿಸಲಾಗುತ್ತದೆ. 1959ರಲ್ಲಿ ಚೀನಾ ಪಡೆಗಳೊಂದಿಗೆ ನಡೆದ ಹೋರಾಟದಲ್ಲಿ ತಮ್ಮ ಜೀವನ ತ್ಯಾಗ ಮಾಡಿದ ಪೊಲೀಸರನ್ನು ಸ್ಮರಿಸುವ ಈ ದಿನ ಹುತಾತ್ಮರ ದಿನವಾಗಿ ಆಚರಿಸಲಾಗುತ್ತದೆ. ಸೈನಿಕರ ಗಡಿಯಲ್ಲಿ ದೇಶ ರಕ್ಷಣೆ ಮಾಡುತ್ತಾರೆ. ಆದರೆ ನಮ್ಮ ಪೊಲೀಸರು ಸಾರ್ವಜನಿಕರ ಆಸ್ತಿಪಾಸ್ತಿ ರಕ್ಷಣೆಗಾಗಿ ತಮ್ಮ ಜೀವನ ತ್ಯಾಗ ಮಾಡಿರುವ ಹಾಗೂ ನೆಮ್ಮದಿಯಾಗಿ ಶಾಂತಿಯಿಂದ ಜೀವನ ನಡೆಸಲು ಒಳನಾಡಿನಲ್ಲಿ ಪೊಲೀಸ್ ಕಾರ್ಯ ಅನನ್ಯವಾಗಿದೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.